ಓ ನಮಸ್ಕಾರ ಕಣ್ರಪ್ಪ. ಅದೇನೋ ಬೆಳಿಗ್ಗೆ ಅಪ್ಲೋಡ್ ಆಗಿರೋ ವಿಡಿಯೋದಲ್ಲಿ ವಾಯ್ಸೇ ಕೇಳಿಸಿಲ್ಲ. ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ಮು ಏನೋ ಕಾಣೆ. ಅರ್ಧ ಒಂದು 2-3 ನಿಮಿಷ ಎಲ್ಲೋ ವಾಯ್ಸ್ ಕೇಳಿಸ್ತದೆ, ಅದಾದಮೇಲೆ ಯಾವ ವಾಯ್ಸು ಕೇಳಿಸಿಲ್ಲ. ಅಪ್ಲೋಡ್ ಆದಮೇಲೆ ಹಂಗೆ ಸಮಸ್ಯೆ ಆಗದೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಆಯ್ತಾ? ಆ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಆಯ್ತದೆ, <laughs> ಸರಿನಾ? ಅದ್ರಲ್ಲಿ ನಮ್ದೇನು ತೊಂದರೆ ಇಲ್ಲ, ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಂದಂಗೆ ಆಗದೆ ಕಣ್ರಪ್ಪ ಅಷ್ಟೇ. ಸರಿ ಮತ್ತೆ.
ಅಲ್ಲ ಕಣಜ್ಜಿ, ಮಾವ ಬೇರೆ 1 ಕೋಟಿ ರೂಪಾಯಿ ಮನೆ ಅಂತಲ್ಲ.
ಅಯ್ಯೋ, ಬಾಯಲ್ಲಿ ಮುನ್ನಾಕ ಕುತ್ಕಲ್ಲ ಅನ್ಕತೆ, ಬರೀ ಸುಳ್ಳು ನಾನು ಹಾಟ್ಕಳ. ಸುಳ್ಳು ಹೇಳಿ ಸುಳ್ಳು ಹೇಳಿ ಯಾಸದಿ ತಲೆಗೆಡ್ಸ್ತಾ ಕುಂತವನೆ ಕತೆ. ಅಲ್ಲಕನ್ ಮಗ, 50 ಲಕ್ಷ ಹೋತೆ ಕಣಪ್ಪ, ಎಂತೆ ಕೋಟಿ? ಹಾಂ, ಎಂತೆ ಕೋಟಿ?
ಓಹೋ, ಬಿಲ್ಡಪ್ ತಗೊಂಡಿರ್ಬೇಕು ಬಿಡು ಹಂಗಾರೆ.
ಬಿಲ್ಡಪ್ ತಗೋಬೇಕು ಬಿಲ್ಡಪ್ಪ. ಯಾವಪ್ಪನೂ ಅಲ್ಲ ಬಿಲ್ಡಪ್ನೇ. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಮಾಡು ಬಂಗ್ವ. ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ಅದೇ ಬುದ್ಧಿ ಅಂದ್ರ ಮಗ. ಎಲ್ಲರಿಯ ಹಾಸಿಗೆದಷ್ಟು ಕಾಲು ಚಾಚ್ಕೊಂಡು ಹೆಂಗೋ ಇದ್ದಿದ್ರಲ್ಲಿ ತೃಪ್ತಿ ಪಟ್ಕೊಂಡು ಹೋಗೋದಂದಾನೆ ಬಿಟ್ಟು, ಮನೆ ಆಮೇಲೆ ಲೋನ್ ತಗೊಂಡಾರಂತೆ, ಹಳೆ ಮನೆ ಮಾರಾರಂತೆ, ಇವಳು ಅಡವೆಗಳೆಲ್ಲನೂ ಆಡ ಮಡ್ಗಾರಂತೆ. ಅದೇ ಹಣೆ ಬರಂದರ್ ಮಗ. ಇರೋ ಮನೆ ಆಸ್ತಿ ಬದುಕು ನೋಡ್ಕೊಂಡು ಅಚ್ಚುಕಟ್ಟಾಗಿ ಇರಕ್ಕಾಕಿಲ್ವಾ? ಏನಾದ್ರು ಮಾಡ್ಕೊಳ್ಳ ಹಾಕ್ಲ ನಮ್ಗೇನು?
ಅದಕ್ಕೆ ಕಣಜ್ಜಿ, ನೋಡು, ಯಾಕಂಡೆ ನೆನೆ ಫೋನ್ ಮಾಡಿತ್ತು.
ಮಾಡವನೇ ಹೊರ್ಕೊಳಕ್ಕೆ ಮಾಡೋದು ಹೇಳೋನಲ್ಲ ಕೋಟಿ ಅಂತ, ಕೋಟಿ ಕೊಟ್ಬಿಟ್ಟು ಮನೆ ತಕತೇನೆ ಅಂತ ಹೇಳಕ್ಕೆ ಬಿಲ್ಡಪ್ ಕೊಡಕ್ ಮಾಡವನೆ.
ಅಯ್ಯೋ ಹ್ಞೂ, ಅದಕ್ಕೆ ಮಾಡಿದೋ ಇಲ್ಲ ನೋಡೋದ ದುಡ್ಡುಕ ಸಹಾಯ ಮಾಡೋರೋ ಏನೋ ಅಂದ್ಕೊಂಡು ಹಂಗೆ ಹೇಳ್ತೋ ಹೆಂಗೋ, ಯಾರು ಗೊತ್ತು.
ಯಾವ ದುಡ್ಡ ನಡಿ. ಅನ್ನೆ ಕೇಳಿದ್ಲು ಕಲ, ನಿಮ್ಮ ಹೆಸರತೆ ಎಲ್ಲ ಬಂದಿದ್ಲಲ್ಲ ನಿಮ್ಮ ಮನೆಗೆ ಮೈಸೂರಿಗೆ, ಹಂಗ ಅನ್ನೆ ಕೇಳಿದ್ಲು.
ಹಾಂ, ನಿನ್ ಕೇಳ್ತು ಏನಂತ?
10 ಲಕ್ಷ ದುಡ್ಡು ಕೊಡವ ಅಂತ.
ಓಹೋ, ಅತ್ತೆ ಬಂದಿದ್ರ ಇಲ್ಲ ಬತ್ತಿತ್ತಿಲ್ಲ ಸುಮ್ಕಿರು. ಹೋದಾಗ್ಲೂ ನಾನು ಹೇಳಕ್ ಹೋಗಿದ್ನಲ್ಲ, ಆಗ್ಲೂ ಅತ್ತೆ ಒಂಥರ ಊದ್ಕೊಂಡಾಗೆ ಇತ್ತು.
ಮತ್ತೆ ಹೇಳ್ತೀಯೇ, ಅವ್ರ ಎಂತ ದುರ್ಬುದ್ಧಿ ಕಲ್ತಾಳ ಗೊತ್ತಾವಳು, ಗಂಡ ಮತ್ ಕಟ್ಕೊಂಡು ಕಟ್ಕೊಂಡು ಕುಣಿತಾಳೆ, ಒಂದು ಗೊತ್ತಾಳು ಸುಮ್ಕಿರು.
ಅಯ್ಯೋ ಸುಮ್ಕಿರಜ್ಜಿ, ಆಯಿತು, ಅದು ಅಚ್ಚುಕಟ್ಟಾಗಿ ಇರ್ಲಂತ. ಆಗಿದ್ದಲ್ಲಿ ಒಂದು 10 ಲಕ್ಷ ಕೊಡತ್ತಾಗೆ ಏನೋ ಬದುಕ್ಲಿ ತಕೊಂಡು.
ಹ್ಞೂ ಬಂದ್ಬಿಡು, 1 ರೂಪಾಯಿನೂ ಕೊಡಕ್ಕಿಲ್ಲ ಕಣಪ್ಪ. ನೀನೆಲ್ಲ ನಿಮ್ಮ ಮೈ ಬಂದು ಹೇಳಿದ್ರು ನಾನು ಕೊಡಕ್ಕಿಲ್ಲ. ಕೊಟ್ಟೆ ಲೋ ನನಗೆ ನಂಗಾರೆ ಮಕ್ಕದ ಮೇಲೆ ಕಣ್ಣಿರ್ಲ ಮದೇವ ಹೇಳ್ತೀಯಲ್ಲ ಕೊಡ್ನ್ಯಾಕ ಹಂಗಾರೆ ನನಗೆ ಮನ್ಸತ್ವ ಇಲ್ವಾ? ಎಲ್ಲನೂ ಅವಳಿಗೆ ಕೊಟ್ಬಿಡಕ್ಕೆ ಕೊಡಕ್ಕಿಲ್ಲ ಕಣಪ್ಪ. ಅದನ್ನೇ ಬೇಜಾರು ಮಾಡ್ಕೊತಿದ್ಲು. ಇರೋದೆಲ್ಲನೂ ಅವ್ರಿಗೆ ಕೊಟ್ಬಿಟ್ರೆ ಇವ್ರಿಗೇನು ಮಾಡೋಣಕ್ಕ ಅಂತ ನೆನೆ ದಿವಸ ಅದನ್ನೇ ಮಾತಾಡಿದ್ಲು ಕಣಪ್ಪ ಅಲ್ಲಿ. ನಿಮ್ಮ ಮೇಲೆ ಆಸೆ ಮಡಿಕೊಂಡಳೆ, ತೋರ್ಸ್ಕೊಳಕಿಲ್ಲ ಅಷ್ಟೇ.
ಅಯ್ಯೋ, ನಮ್ಮ ಮೇಲೆ ಪ್ರೀತಿ ತೋರ್ಲಿ ಸಾಕು, ಕೊಡ್ಲಿ ಬಿಡಜ್ಜಿ ಒಂದು 10 ಲಕ್ಷ ಬಾ. ನೋಡು, ಅಷ್ಟು ಕೊಟ್ಟು ಮನೆ ತಕತವ್ರೆ, ನಾಳೆ ದಿವ್ಸಕ್ಕೂ ನಮ್ಮ ಅಪ್ಪನ ಮನೆ ಇಂತಿತ್ತು ಮಾಡಿದ್ರು ಅಂತನೂ ಅತ್ತೆನೇ ಅನ್ಸ್ಕೊಳ್ತದೆ.
ನೆನ್ಸ್ಕೊತಾಳೆ ನೆನ್ಸ್ಕೊತಾಳೆ, ಕಾಯ್ಕೊಂಡು ಕೂತ್ಕೋ. ನೆನ್ಸ್ಕೊಳಕ್ಕೂಲ ಬುಡಕ್ಕೂಲ ಕತ್ ಮಾಡಲ್ಲ ಅವೆಲ್ಲ ನಿನ್ನ ಮನ್ಸು ಮಡಿಕ ಬಿಡ ಮಗ ಅಂತ ಹಿಂಗ್ಸುಗಳೇ ಬ್ಯಾರೆ. ನಾನು ಅಷ್ಟು ಮಾಡಿರುವಳನೆ ನನ್ನೆಯ ಅವಳು ಲೆಕ್ಕಕ್ಕೆ ತಕತ್ತೆ ಇಲ್ಲ, ನನಗೆ ಬೊಯ್ಯಕ್ಕೆ ಬತ್ತವಳೆ ಕಾಸು ಕೊಡಕ್ಕಿಲ್ಲ ಅಂದಮೇಲೆ ಇನ್ನು ನಿಮ್ಮ ಲೆಕ್ಕಕ್ಕೆ ತಗೊಂಡಳ. ಕೊಡಬೇಕಾಗಿತ್ತು, ಅದು ಕೊಡಕ್ಕೆ ನಂಗೆ ಇಷ್ಟ ಆಯ್ತಿದ್ದಿಲ್ಲ. ನೀವುಗಳೆಲ್ಲ ಬಲವಂತ ಮಾಡಿದ್ದು ನಾನು ಕೊಟ್ಟಿದ್ದು ಮಗ, ಇಲ್ಲಾಂದ್ರೆ ನಾನು ಕೊಡ್ತಿದ್ದಿಲ್ಲ ಆಯ್ತಾ? ಈಗ ನಾವು ಯಾಕೆ ಕೊಡಬೇಕು? ನಾವು ಯಾಕೆಲ್ಲ ಕೊಡಬೇಕು? ಯಾಕೆ ಕೊಡಬೇಕು ಹೇಳು? ಲಕ್ಷ ಕೊಟ್ಟಿಲ್ವಾ? ಮಡಿಕೊಂಡಳ ಬ್ಯಾಂಕಲ್ಲಿ, ಅದನ್ನೇ ಖರ್ಚು ಮಾಡ್ಕೊಳ್ಳೇಳು ಮಗ. ನಾನು ಹೇಳೋದೊಂದು, ಈಗ ಬ್ಯಾಡವೇ ಬೇಡವಾಗಿತ್ತು. ಈಗ ಏನಾದ್ರು ಕಾಸು ಸಂಪಾದನೆ ಮಾಡ್ಕೊಂಡು ಮಡಿಕೊಂಡು ಇವನು ದರ್ಪ ದೌಲತ್ತೂರು ಲೆಕ್ಕ. ಇರೋ ಬರೋ ಮನೆ ಆಸ್ತಿ ಇದು ಹಳೆ ಮನೆನವ್ರ ದೊಡ್ಡಪ್ಪನ ಮಗನ ಕೊಟ್ಬಿಟ್ಟನಂತೆ, ಈ ಮನೆ ಮೇಲೆ ಲೋನ್ ತಕೊಂಡನಂತೆ, ಚಿನ್ನದ ಮೇಲೆ ಆಡ ಮಾಡ್ಬಿಟ್ಟು ತಕೊಂಡಾರಂತೆ. ಇದೆಂತ ಹಣೆ ಬರಂದಾರಲ್ಲ ಮಗ. ಹಾಂ, ಇರೋ ಮನೆ ಏನಾಗಿದ್ದದು? ಹಳೆ ಮನೆ ಹೊಸ ಚೆನ್ನಾಗಿದೆ ಬಿಗಿಯಾಗಿ. ಅವೆಲ್ಲ ಯಾಕೆ ಬೇಕು ಇವ್ನಿಗೆ? ಸುಮ್ಮನೆ ಇರಕ್ಕಾಕಿಲ್ವಾ? ಅವನೇನೋ ತಲೆಕೆಟ್ಟದನ್ನ ಕುಣಿತಾನೆ ಅಂದ್ಬಿಟ್ಟು ಇವಳು ಜೊತೆ ಸೇರ್ಕೊಂಡು ಕುಣಿತಾ ಕುಂತವಳೆ, ದುರಂಕಾರ ಬಂದು ಕುಣಿತಾವಳೆ, ಅನ್ಬೋಸ್ತಾಳೆ ಸುಮ್ಕಿರು. ನನಗೆ ಯಾಕೋ ಇವೆಲ್ಲ ಸರಿ ಒಳ್ಳೇದ್ ಕಾಲ ಅನಿಸ್ತದೆ ಕಣ್ಮಗ.
ಬಿಡು, ಏನಾರು ಮಾಡ್ಕೊಳ್ಳಿ. ನಾನು ಹೇಳಷ್ಟು ಹೇಳ್ದೆ. ಹಂಗೆ ಅನ್ಕೊಂಡು ಅವಳು ತಕತಾಳೆ ಅಂದ್ಬಿಟ್ಟು ನಾವು ಅವಳು ಅದಕ್ಕೆ ಇತ್ತಿಗೆ ಅನ್ಕೊಂಡು ನಾವು ಅವಳಿಗೆ ಕೊಟ್ಬಿಟ್ಟು ತೀರ್ಸ್ಬಿಟ್ರೆ ನಿಮ್ಗಳಿಗೆ ಬೇಡವಾ? ನಾನೇನು ಅವಳು ಒಬ್ಬಳನ್ನೇ ಎತ್ತಿದಲ್ಲ, ನಿಮ್ಮ ಅಪ್ಪನ ಎತ್ತಿಲ್ವಲ್ಲ ಹಂಗಾರೆ? ನಂಗೇನು ಮನ್ಸತ್ವ ಇಲ್ಲ ಅನ್ಕೊಂಬಿಟ್ಟಿದ್ದೀರಾ?
ಸರಿ ಬಿಡಜ್ಜಿ, ಆಯಿತು. ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ನಾವು ಯಾಕೆ ತಲೆ ಕೆಡ್ಸ್ಕೋಬೇಕು?
ಅಲ್ಲೇನೇ ಗೆಡ್ಸ್ಕೊಳಕ್ ಹೋಗ್ಬೇಡಿಯಪ್ಪ. ಅವ್ರ ಮನೆ ಬಂದು ಅವ್ರು ಹೆಂಗಾರು ಮಾಡ್ಕೊಳ್ಳಿ. ಏನೋ ಮನ್ಗಿನೇ ಹೋದ್ರ ಬೇಕಾರೆ ಏನಾರೇ ನಿನ್ನ ಪ್ರೀತಿಯಿಂದ ಏನಾರು ತೆಗೆದುಕೊಡು. ಇನ್ನೇನು?
ಹಾಂ ಸರಿ ಬಿಡು, ಏನಾರೇ ಒಂದು 50,000ಕ್ಕೆ ಏನಾರೇ ಸೋಫಾ ಸೆಟ್ಟು ಅದು ಇದು ಏನೋ ಚೆನ್ನಾಗಿರೋ ತಗೊಡ್ತೀನಿ.
ಅಷ್ಟು ಮಾಡು ನಿನ್ನ ಪ್ರೀತಿ ಇದ್ರೆ. ಅದು ಬಿಟ್ರೆ ಇನ್ನೇನು ಅಂಟಿಸ್ಕೊಳಕ್ ಹೋಗ್ಬೇಡ. ಅವ್ನು ಸರಿ ಕಲ, ನಿಮ್ಮ ಮಾವೇನು ಸಾಮಾನ್ಯದನಲ್ಲ.
ಏನಜ್ಜಿ, ಏನು ನಿನ್ನ ತಂಗಿಗೆ ಇಷ್ಟು ಮಾಡಿ ಬುದ್ಧಿ ಕಲ್ಸಿದ್ಯಲ್ಲ?
ಹ್ಞೂ ಕಣಪ್ಪ, ಕಳ್ಸಿ ನೋಡಿ ನನ್ನ ತಂಗಿಗೆ ಬುದ್ಧಿಯ. ನನ್ನ ತಂಗಿಗೆ ಎಲ್ಲರೂ ಬೈತಿದ್ರಲ್ಲ ನೋಡ್ರಲ್ಲ ಈಗ.
ಓಹೋ, ತಂಗಿ ಮಾತ್ರ ಬಿಟ್ಕೊಡಕ್ಕಿಲ್ಲ ಬಿಡು ನೀನು.
ಹೆಂಗಪ್ಪ ಬಿಡಕ್ಕತ್ತದ್ದು? ಜೊತೆಲಿ ಕರ್ಕ ಬಂದ್ಬಿಟ್ಟು ಬಿಡಂಗಿದ್ದದ?
ಏನು ಸೋಬಿದ ಮೇಡಮ್ ಅವ್ರು ಬಂದಿಲ್ವಲ್ಲ ರಾಖಿ ಕಟ್ಟಕ್ಕೆ?
ಅಯ್ಯೋ, ಆಲೆ ಎರಡು ಸತಿ ಬಂದು ನೋಡ್ಕೊಂಡು ಹೋದ್ಲು. ಬಂದ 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 ಮಾದೇವ ಅನ್ಕೊಂಡು.
ಓ ಬಂದಿದ್ಲಾ?
ಇವತ್ತು ಆಟೋ ತಕ ಹೋಗಿದೆ.
ಹ್ಞೂ ಹೋಗಿದೆ. ಯಾರ ಕಡೆ ಜೋಳದ ಕಡ್ಡಿ ಕುಯ್ಕೊಂಡು ಹೋಗಿದಾರಂತಲ್ಲ ತಾತ ಬೈತಿತ್ತು.
ಯಾವಂದೆ? ಯಾರಂಗಂದರು?
ಅದೇ ಯಾರ ಕಡೆ ಕುಯ್ಕೊಂಡು ಹೋಗಿದಾರಂತೆ, ಒಂದು ಅಷ್ಟು ಆಗಲ್ದಲ್ಲ ನುಣ್ಗೆ ಕುಯ್ಕೊಂಡು ಹೋಗಾರೆ ಅನ್ಕೊಂಡು ತಾತ ಬೈತಿತ್ತು.
ಸರಿ ಬಿಡು. ಅಲ್ಲ, ಅವ್ನು ಯಾನೊಂದು ಸಾವಂತಿ ಮಗ ಬಂದಿದ್ದ, ನಾನು ಯಾನೊಂದು ಸಾವಂತಿ ಬಂದಿದ್ಲು.
ಅದೇನು ಹೋಗಿ ನೋಡೋಗಲ್ಲಿ, ಏನು ತಾತ ಹುಸಿ ಬೈತಿತ್ತಿಲ್ಲ, ನಾನೇ ಸುಮ್ಮನೆ ಸುಟ್ಟು ಬಂದೆ.
ಅಲ್ಲಕನ್ ಮಗ ಅದೇ ಹುಚ್ಚು ಅಂದರು ಮುಂಡೆ ಮಕ್ಳಿಗೆ ಏನು ಗೊತ್ತಾಗಕ್ಕಿಲ್ವಾ?
ಗೊತ್ತಾಗಿದ್ರೆ ಹಂಗೆ ಮಾಡ್ತಿದ್ರಜ್ಜಿ.
ನಿಮ್ಮ ಅನ್ಗೆಟ್ ಮೂದೇವಿಗಳು ಕಣ ಹಾಕು ಕಳಿಸ್ತೀನಿ ಮುರುವದಿಯ ಹೋಯ್ತೀನಿ ಹೊಸಿಯ.
ಅಯ್ಯೋ ಸುಮ್ಮನಿರು, ಸುಮ್ಮನೆ ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ, ಏನು ನೀವು ಒಮ್ಮೆ ಸರಿ ಅನ್ಕೊಂಡು ಬೈತಾರೆ ಸುಮ್ಕಿರು.
ಅವಳು ಯಾವಳು ಬೈದಿ ಸುಮ್ಕಿಲ್ಲ. ಅವಳು ಯಾವಳು ನಾನು ಆಟ್ಕೊಳ ಬಂದ ನೋಡ್ತೀನಿ ನಾನುವೇ. ಅಲ್ಲ, ಅದೇನು ಅಷ್ಟಗ್ರಾಗ ಹೋಗಿದ್ದದ, ಎಲ್ಲಾರೇ ಹೋಗಂಗಿಲ್ಲ ಕಲ. ಕರ್ದಿ ಕಾಲೆತ್ ಕರೆದ್ರೆ ಸಾಕು, ಇವ್ರದೇ ಒಂದು ರಾಗ್ಲೆ ಆಯ್ತದಲ್ಲ.
ತಾತನೇ ಬೇಕಾದಷ್ಟು ಬೈತಿತ್ತು
ಅವ್ನು ಬೋಯದಲ್ಲ, ಅವ್ನು ಬೋದ್ರ ಅವ್ರಿಗೆ ಅರ್ಕೆ ಹಾಕಿಲ್ಲ. ನಾನು ಬೋಯ್ಬೇಕು ಕಣ್ ಸುಮ್ಕಿರು. ನಾನು ಬೋದ್ರೆ ಅವ್ರು ಸಮಾಧಾನ ಆಗೋದು ಕಣ.
ಸುಮ್ಕಂದ್ ಬಿಡು, ನೀನು ಬೋದ್ರೆ ಕತೆ ಸಮಾಧಾನ ಆಗೋದವ್ರಿಗೆ.
ಏನಪ್ಪ ಇದ್ ನಿಂಗಮ್ಮ ಎಷ್ಟೊತ್ತನ ಬಳ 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 ಬೊಗಳ್ತಿರೋದ್ಯಾ? ಓಹೋ, ಬಂದ್ಬಿಟ್ಟು ಕಣವ ವಸೂಲಿಗೆ. ಅಯ್ಯೋ ಅಯ್ಯೋ, ನಿನ್ನ ಮೊಮ್ಮಗ ವಸಿಯ ಕೊಟ್ಟಿರೋದು ನನಗೆ ವಸೂಲಿ ಮಾಡಕ್ಕೆ ಕೊಟ್ಟವನೇ ನಿನ್ನ ಮೊಮ್ಮಗ. ಅಯ್ಯೋ, ಅವ್ನು ಪಡ್ದಿರೋದೇ ನಿನ್ನ ಅದೃಷ್ಟ ಬಾ. ತಮ್ಮನಾಗ ಪಡ್ದಿದ್ಯಲ್ಲ, ಅದ್ ನಿನ್ನ ಅದೃಷ್ಟ. ಓಹೋ, ನನ್ನ ಅಕ್ಕನಾಗ ಪಡ್ದಿರೋದಕ್ಕೆ ನಿನ್ನ ಮೊಮ್ಮಗ ಅದೃಷ್ಟ ಪಟ್ಟಿರೋದಕ್ಕೆ ಕೂತ್ಕೋ. ಅವ್ವ, ನೀನು ಬಾಯ್ ಕೊಡಕ್ಕದವ. ಎಲ್ಲಿ ಹೋಗಿಲ್ಲ? ಆಲೆ ವಾತಾರಿಂದ ಎರಡು ಸತಿ ಬಂದೀನಿ.
ವಾಲ್ತಕ್ಕೆ ಹೋಗಿದೆ.
ಕೊಡಪ್ಪ ಕೊಡು, ಕಾಣಿಕೆನೋ ಹಿಡ್ಕೊಂಡು ನಿಂತವಳೆ.
<laughs> ತಕೋ, ಸೀರೆಯೋ ಡ್ರೆಸ್ಸೋ ಏನು ಬೇಕು ನೀನು ತಕೋ.
ಇನ್ನೇನವ ವರ್ದಲ್ಲ, ಒಳ್ಳೆ ಲಾಟ್ರಿನೇ. ಎಷ್ಟು ಕೊಟ್ಲ?
5-5 ಸಾವಿರ ಕೊಟ್ಟಿನಿ, ಸಾಕಲ್ವಾ?
ಬೇಕಾದಷ್ಟು ಕತ್ ಬಿಡು. ಕರ್ಬ್ಲಿ ಕರ್ಬ್ಲಿ ನೀನು ಕೊಡ್ಲೇಳು 10,000ನೇ ನಿನ್ಗೆ ಕೊಟ್ಟಿರೋದ. ಅಯ್ಯಯ್ಯ, ಇಸ್ಕವ, ನಿನ್ ತಮ್ಮನ್ ತಾವು ಬೇಡ ಅಂದ ನಾನು. ಏನೆಲ್ಲ ಯಾರು ಕಾಣ್ತೇವಲ್ಲ, ಎಲ್ಗೋದ್ರು ಒಳಗವ್ರಕ ತೋಲ ಹೋಗೋಳಿಕೆ. ಏನು ಫಾರಿನ್ ಬರೋರಂಗೆ ಪಕ್ಕದಲ್ಲಿದ್ರು ಬರಕಿಲ್ವಲ್ರವ ಅಜ್ಜಿರು ಇಬ್ರುವೆ. ನಾವಿದ್ವಾ ಮಾದೇವನ ಮನೆಗೆ ಹೋಗಿದ್ದ ಕಣವ, ನೀನ್ಯಾಕೆ ಬರ್ನಿಲ್ಲ? ಅಯ್ಯೋ, ಇಲ್ಲ ಕೆಲಸ ಐತಿ, ಇನ್ನೊಂದ್ ದಿವಸ ಹೋಯ್ತೀನಿ ಬಿಡು. ಬನ್ರಜ್ಜಿ ಮನೆಗೆ, ಪೈಸಾ ಮಾಡೀನಿ. ಮಾದೇವ ಬಾ ನೀನುವೆ.
ಹಾಂ ಬರ್ತೀನಿ, ಹೋಗು ಊಟ ಮಾಡೋಗು.
ಹೋಗವ, ಹೋಗು ಊಟ ಮಾಡಕ್ ಒಂಚೂರ. ಇಲ್ಲ, ಅವ್ರು ಇನ್ನೂ ಡ್ಯೂಟಿಗೆ ಹೋಗಿಲ್ಲ. ಹೋಯ್ತೀನಿ, ಕಳ್ಸ್ಬಿಟ್ಟು ಬರ್ತೀನಿ ತಡ ಮೇಲೆ. ಏನ್ ಮಾಡಿದರು? ಅದೇನೋ ಮಾಡೋರಕ ತೋಲ, ಅದೇನು ಗಮ್ ಗುರ್ತಾಕುತ್ತದೆ. ಆ ಬತ್ತೀನಿ ಇರು. ಹೋಗಿ ಬಂತು ಹೋಗು. ಅದೇ ಯಾರ ಕಡೆ ಗಾಳಿ ಬಿಡಿಸಿದಲ್ಲ ಯಾರಿಗೆ? ಅಯ್ಯೋ, ಯಾರ ಕಡೆ ಜೋಳ ಕಡೆ ಕುಯ್ಕೊಬಿಟ್ಟಿದಾರಂತ ಕಣ್ಮಗ. ಹಂಗ ಬುದ್ಧಿ ಕಡೆ ಜನಗಳು ಉಗಿತೀನಿ ಚೆನ್ನಾಗಿ. ಇನ್ನೇನು ಹೋಗವ ಅಂತ ಕೆಲಸಗಳು ಅಂದ್ರೆ ಚೆನ್ನಾಗಿ ನಿಂತ್ಕತಿ ಕಣ ಉಗ್ಯಕ್ಕೆ. ಅದೇ ಯಾಕೆ ಬರ್ಬೇಕು ನಮ್ಮ ಹೊಲಗಳಿಗೆ? ಏಳ್ಮೆ ಕೇಳ್ಮೇಲೆ ಅನ್ಕೊಂಡು ಮುಡ್ಡೆ ಮಕ್ಳು ನೋಡಿ ಹಂಗ್ ನುಗ್ದಾರು. ಹ್ಞೂ ಸರಿ ಅಜ್ಜಿ, ಆಯ್ತು ಹೋಯ್ತೀನಿ. ಸರಿ, ಅದೇನು ಕಳಿಸ್ಬಿಟ್ಟು ನಿನ್ ಗಂಡನ್ ಬರೋಗು. ಹಾ ಸರಿ ಆಯ್ತು.
ಓ ಅಪ್ಪನ ಕಟ್ಟಕ್ಕೆ ಅತ್ತೆ ಬಂದೇ ಇಲ್ಲ.
ಕಾಣಕನಪ್ಪ, ಬರೋದ್ ಕಾಣಕನ ಹಾಕು.
ಬರೋದಾಗಿರಿ ಬರೋಳು ಯಾವಾಗಲೂ ಒತ್ಲಂತಾನೆ ಬರೋಳು ಅಣ್ಣಂಗೆ ರಾಖಿ ಕಟ್ಟಕ್ಕೆ. ಈ ಬಾರಿ ಅದು ಇಲ್ಲ. ಬಂದ್ರು ಬರಲಿ, ಬರ್ದಾರಿಲ್ಲ ಹಾಕು. ಅವ್ರಿಗೆಲ್ಲ ಗಂಟು ಕೊಟ್ರೆ ಚಂದ ಕಲ, ಗಂಟು ಕೊಟ್ರೆ ಚಂದ. ಏನು ಮಾಡಿ ಎಲ್ಲಿ ಥರದ ಗಂಟು ಕೊಡಕ್ಕೆ ಅವ್ರಿಗೆ? ಅವ್ರಿಗೂ ಮಾಡಕ್ಕೆ ಕೆಲಸ ಇಲ್ಲ. ಇರೋದ್ರಲ್ಲಿ ತೃಪ್ತಿ ಪಡೋದು ಕಲಿಯಬೇಕು, ಇಲ್ದ ದುರಾಸೆ ಯಾಕೆ ಪಡ್ಬೇಕು ಇವು? ನನ್ಗೆ ಗೊತ್ತಾಗಕ್ಕಿಲ್ವಾ?
ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಿಡು, ತಲೆಗೆಡ್ಸ್ಕೊಬೇಡ. ನಾನು ಕೆಲಸದೇ ಓಡ್ ಬರ್ತೀನಿ, ಅದೇನು ನೋಡೋಗಿ ಮತ್ತೆ.
ಹೋಗು, ಹೊಲ್ ತಗೊಂಡು ಬರ್ತೀವಿ ಅಕ್ಕ. ಹೋಗದ ಬಂದಿಯಾ? ಅವ್ವ, ಹೋಗ್ಬಿಟ್ಟು ಬರೋಗ್ ನೀನು. ನಾನು ಇಲ್ಲೇ ಇರ್ತೀನಿ, ನಾನು ಬರೋಕಿಲ್ಲ ಹೋಗು. ಇಲ್ಲ ಬಲ ಒಂಚೂರ ಬಿಟ್ಕೊಡ್ ಬಲ ಮಗ ಇಲ್ಲಿ.
ಯಾಕವ, ಯಾಕೆ ಉಗ್ಯಾಕೆ? ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ನೀನು.
ಯಾಕಂತ ಬಲ ಯಾಕೆ ಹೋಗಿ ನೋಡ್ತೀನಿ, ಅದು ಎಷ್ಟಾಗ್ಲ ಮೇಸ್ಕೊಂಡಿದಾರು. ಬೋಯ್ತ ನಿಂತ್ಕೊಂಡ ನಾನು ಬೇಕಿಲ್ಲ ಕಣಪ್ಪ.
ಬೊಯ್ಗೆ ಬೇಡ, ಅಕ್ಕಪಕ್ಕದಲ್ಲಿ ಸುಮ್ಮನೆ ನಿಷ್ಠುರ ಜನಗಳು.
ಇಲ್ಲ ಬಾ. ಅಯ್ಯೋ, ನಾನು ಬೋಯ್ದಾನ, ನೋಡ್ತೀನಿ ಎಷ್ಟಾಗ್ಲ ಮೇಸ್ಕೊಂಡಿದಾರು ಅಂತ. ನಡಿ ನಡಿ, ನೋಡ್ತೀನಿ ಕತೆ, ನಾನೇನು ಮಾತಾಡಕ್ಕಿಲ್ಲ ಕಣ.
ನಿನ್ನ ಬಾಯಿ ಆದ್ರೆ ಸುಮ್ಮನಿರಕ್ಕೆ.
ನಾವು ಹೇಳ್ತಾ ಇಲ್ವಾ ನಾನು ಮಾತಾಡಕ್ಕಿಲ್ಲ ಅಂದ್ಬಿಟ್ಟು? ಏ ನಡ್ಲ ಏನಪ್ಪ, ಆಯ್ತಾ ರಕ್ಷಾಬಂಧನ ಆಚರಣೆ ಮಾಡಿ. ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು, ಸರಿನಾ? ದೇವರು ಎಲ್ಲರನ್ನೂ ಕಾಪಾಡಲಿ. ಹಂಗೆ ಬರೋರ ಮತ್ತೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಊಟ ಉಣ್ಕೊಂಡು ಹೋಣೆ. ಇಲ್ಲಕ್ಕ ಸುಮ್ಕಿರು, ಬರ್ತೀನಿ, ಬಂದು ಉಣ್ತೀನಂತೆ. ವಾತಾವರಣ ಉಂಡ್ರದೆ ಅಲ್ಲ ಸುಮ್ಕಿನ್ಯಾಕ ಹೋಗವ. ಆಲೆ ಒಂಚೂರು ಸುಮಾರು ಹೊತ್ತಾಗದೆಲ್ಲ ಉಣ್ಕೋಣೆ ಒಂಚೂರ. ಅಲ್ಲೇ ಅಡುಗೆ ಆಗಿರ್ಬೇಕನ್, ಹೋಗು ಉಣ್ಕೊಂಡು ಹೋಗು. ಏ ಬೇಡಕ್ಕ ಸುಮ್ಕಿರು, ಏನು ನಾಚಿಕೆ, ಬತ್ತೀನಿ ತಡಿಲಿ ಹೋಗ್ಬಿಟ್ಟು. ಅಲಕನಕ ಮುಂಡೆ ಮಕ್ಕಳು ಹೆಂಗೆ ಹೊಲದಲ್ಲಿ ಹೆಂಗಕ್ಕ ಬಿಟ್ಟು ಮೇಯ್ಸ್ಕೊಂಡ್ರು, ಇಲ್ಲ ಕುಯ್ಕೊಂಡೆ ಹೋಗಿದಾರ ಕಣ ಕಡ್ಡಿಯೇ. ನೋಡ್ತೀನಿ ಹೊಸಿಯ ದರ್ದ್ರ ಮುಂಡೆವು ಏನಕ್ಕ ಹಿಂಗೆ ನೆರೆ ಒಲೆಯಲ್ಲಿ ನೆಮ್ಮದಿಗಿರ ಕುಡಕಿರು ಗುರ್ಸಟ್ಟಿರು. ಯಾ ನನ್ನ ಆಟ್ಗಳ ಬಂದಿನ ಕಣ, ಯಾ ನನ್ನ ಸಾವಂತಿ ಬಂದಿಲ್ಲ ಕಾಣಲ್ಲ ಬಾಯಲ್ಲಿ ಮುನ್ನಕ. ಥೂ, ಏನು ಒಂದು ಬದುಕು ಒಂದು ಬಾಳ್ ಬಿಡಕ್ಕೆ ಕಣ. ಮತ್ತಾಗೆ ಕಾಯ್ತಾ ಕುತ್ಕೋಬೇಕು ನಾವು ಅವ್ರನ್ನ ಎಣಕ ಹೆಂಗೆ. ಅಯ್ಯೋ ಹೋಗತ್ತಾಗೆ, ಅದು ಬೇರೆ ರಾಗ್ಲೆ ರಾಮಾಯಣ ಮಾಡ್ಕೊಂಡು ಕುತ್ಕೋಬೇಡ. ಸುಮ್ಮನೆ ನಿನ್ ಗಂಡ ಬೈತಿದ್ರೆ ಸುಮ್ಮನೆ ಇಸ್ಕೊಂಡು ಕರ್ಕೊ ಬರೋಗು. ಅಯ್ಯೋ, ನಾನೇನು ಮಾತಾಡೋನು, ನೋಡ್ತೀನಿ ಎಷ್ಟಾಗ್ಲ ಕುಯ್ಕೊಂಡಿದಾರ ಅಂದ್ಬಿಟ್ಟು. ಹೋಗ್ಬಿಟ್ಟು ಬರ್ತೀನಿ ಬಿಡು, ಬಿಸಿಲು ನಿನ್ ಬೇಡಕತೆ. ಹೋಗ್ಬಿಟ್ಟು ಬರ್ತೀನಿ, ಮಾದೇವ ನೋಡ್ತೀನಿ, ಆಸೆ ಅವನೇ ಬುಡ್ಸ್ಕೊತೀನಿ ಕನಕ. ಹೋಗ್ಬಿಟ್ಟು ಬರ್ತೀನಿ, ಹೋಗು ಹೋಗು, ಹೋಗ್ಬಿಟ್ಟು ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.